ಅಲ್ಲಿ ಓಂಕಾರ ಅಂತಕ್ಕಂಥ ಶಬ್ದ ಮಾತ್ರ ನುಡಿತಿತ್ತು. ಅಲ್ಲಿ ಯಾವ ಸಗುಣ ಪರಮಾತ್ಮ ಅದನ್ರಿ?
ಎಲ್ಲಿ ಇಲ್ರಿ, ಅಲ್ಲೇ ಬರ್ಬೇಕು.
ಬರೇ ಓಂ ಅಂತಕ್ಕಂಥ ಓಂಕಾರ ಒಂದೇ ಉದಯ ಆಗಿ ಬರ್ತಿತ್ತು. ಅಲ್ಲಿ ಯಾವ ಸಗುಣ ಪರಮಾತ್ಮ ಅದನು? ಯಾಕಂತ ಕೇಳಿದ್ರ ಕಣ್ಣಿಗೆ ಕಾಣೋರು ತಗೊಂಡ್ ನೀವು ದೇವ್ರ ಅನ್ಲಕ್ಕ ಹೋಗಬೇಡ್ರಿ.
ಹೌದು, ಯಾವ್ದು ಕಣ್ಣಿಗೆ ಕಾಣಿಸಲ್ಲ ನೋಡು.
ಅದು ದೇವರೈತಿ, ಅದರಲ್ಲಿ ಶಕ್ತಿ ಐತಿ.
ದೇವರ ಅನ್ನೋದ್ರೊಳಗೆ ಒಂದು ಅರ್ಥ ಐತಿ.
ಅದಕ್ಕೆ ನೀ ನಾಡಿಸಿದಂತೆ ಆಡುವ ನಿನ್ನ ಸೂತ್ರದ ಗೊಂಬೆ ನಾನು, ನೀ ನುಡಿಸಿದಂತೆ ನುಡಿಯುವ ನಿನ್ನ ವೀಣೆಯ ಸ್ವರ ನಾನು.
ನಾನು
ಪರಮಾತ್ಮ ಆಡಿಸಿದಂಗ ಆಡುದೈತಿ, ನುಡಿಸಿದಂಗ ನುಡಿದೈತಿ.
ಮ್ಯಾಲ ಮಿಸ್ಕಾಲ್ ಮಾಡೋದು, ಕೆಳಗೆ ಕಿಸ್ಕಾಲ್ ಹಾಕೋದೈತಿ.
ಇಲ್ಲೇ ಎಲ್ಲಪ್ಪ ಮಾಸ್ತರ್ ಮಾತಾಡ್ತಾರೆ, ಈ ಕಡೆ ಅಥಣಿ ಪಿಂಟು ಮಾಸ್ತರ್ ಮಾತಾಡ್ತಾರ.
ಹಾ ಹೌದು.
ಒಂದ್ ಮಾತು ಹೇಳ್ತೀನಿ ರಮಣ, ಯಾಕಂದ್ರ ನೀವು ಬಹಳ ನೇಟದ್ರಿ, ಎತ್ತರದಿರಿ, ಸ್ವಲ್ಪ ಒಟ್ಟ ವೀಕ್ ಅದಿನು.
ಏನತ್ತ? ಹೌದು, ಅವ್ರಂಗ ನೀವು ತಿನ್ಬೇಕು ಹೊಟ್ಟಿಗೆ.
ಏ ನೀವೆಲ್ಲಾ ಕಣ್ಣಿಗೆ ಸಗುಣ ಪರಮಾತ್ಮ ಅಂತ ಕಾಣ್ಲತ್ತೀರಿ, ಇದನ್ನ ಹೇಳತ್ತೀರಿ ನೀವು.
ಓ
ನೀವು ಮ್ಯಾಲ ಕಾಣೋದು ಹೇಳತ್ತೀರಿ, ಇದು ಖರೆ ಹತ್ತೀರೋ ಏನು ನಿಮ್ಮೊಳಗೊಬ್ಬ ಕಾಣ್ಲಾರಂತ ಆತ್ಮ ಪರಮಾತ್ಮ ನಿರ್ಗುಣದಲ್ಲ, ಅದು ಖರೆ ಹತ್ತೀರೋ?
ಹಾ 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 ಹಾ. ಬರೇ ಮ್ಯಾಲ ನೋಡತ್ತೀರಿ, ಮ್ಯಾಲ ಕರ್ಗ ಬೆಳಗ ಹೀರೋನಾಗ ಏನ್ ಹೀರೋ ಹತ್ತೀರಿ ನೀವು?
ಹಾ, ಇದು ನೋಡತ್ತೀರಿ ನೀವು.
ಒಳಗಾನ ಆತ್ಮ ಪರಮಾತ್ಮ.
ಅವ ನಿಮ್ಮನ್ನ ಬಿಟ್ಟು ಕಡೆಗೆ ಹೋದಂದ್ರ ಇಲ್ಲಿ ಸಗುಣ ಪರಮಾತ್ಮನ ಆಟ ಮುಗೀತು.
ಹೌದಾ? ಅಲ್ಲಿ ಒಳಗ್ ಹೋಗ್ತೀರಿ, ಹೀರೋ ಹೋಗಿ ಜೀರೋ ಬಿಡ್ತಾರ ಅವ್ರು.
ಹೌದಿಲ್ಲ?
3 ತಾಸು ನಡೆ.
ಹಾ, 84 ಲಕ್ಷ ಜೀವರಾಶಿಗಳು ಬರೇ ಮನುಷ್ಯ ಅಲ್ಲ.
ಹಾ
84 ಲಕ್ಷ ಜೀವರಾಶಿ ಒಳಗ ನಿರ್ಗುಣ ಪರಮಾತ್ಮನ ಆಟ ಐತಂದಾಗ ಇಲ್ಲಿ ತನ ಇದೆಲ್ಲ ನಡೆದ.
ಹೌದೌದು
ಇದನ್ನ ಬಿಟ್ಟು ಬ್ಯಾರೇದು ಸಾಧ್ಯ ಇಲ್ಲ. ಸಗುಣ ಪರಮಾತ್ಮ ಸುಮ್ಮನೆ ಶ್ರೀಶೈಲ ಮಲ್ಲಿಕಾರ್ಜುನ, ಗೊಲಗೇಲಿ ಗೋಳಾಲಿಂಗ, ಕೊಡೂರು ಕೊಡಗು ಸಾಯಿ ಇವೆಲ್ಲ ಹೇಳ್ಕೊತ ಕೂತ್ರ ಕೆಲಸ ಆಗುದಿಲ್ಲ. ಅದಕ್ಕೆ ಹೇಳ್ಯಾರು ಜಗತ್ತ ಮಿಥ್ಯ ಬ್ರಹ್ಮ ಸತ್ಯ.
ಹೌದು, ಇವೆಲ್ಲ ಕಾಲ್ಪನಿಕವು.
ಹಾ,
ಭೀಮನ್ ಕೊಳದಾಗ ಅನ್ಬೇಡ್ರಿ, ಯಾಕೆ ಕೊಳದ ಕಮರಿ ಕೊಳದ ಬಂದ್ ಹಿಡ್ದ ಮಲ್ಲೆ ಹಿಂಗ್ ಹೇಳ್ತೀರಿ.
ಕಮರಿ ಗೋಳ. ಹಾ,
ಯಾರು ನೋಡ್ಯಾರ ಏನ್ರಿ ಅದು?
ನೀನೇ ಕೇಳವ್ರಿ.
ಸುಮ್ಮ ಎಲ್ಲ ಕಾಲ್ಪನಿಕ ಮಾಡ್ಯಾರ ಅವು.
ಹನುಮಂತ ಏನ್ ಮಾಡ್ಯಾನಂದ್ರ ದ್ರೋಣಗಿರಿ ಪರ್ವತವನ್ನು ಎಡಗೈಯಾಗ ಹಿಡ್ಕೊಂಡು ಬಲಗೈಯ ಗದ ಹಿಡ್ಕೊಂಡು ತಂದಾನಂತೇಳಿ ಎಲ್ಲಾರು ಹೇಳ್ತಾರು.
ಹೌದು, ಹಿಂಗ ಅಂತಾರೆ ಹಾರಿ ಯಾರು ಇಲ್ಲ.
ಅವಾಗ ಯಾರು ಫೋಟೋಗ್ರಾಫರ್ ಇದ್ರು?
ಇವ ಮನೆ ಅದು ನೋಡಕ್ ಹೋಗಿ ಇವ ಹಾರಿ ಹೊಂಟ ದಬ್ಬಿದ್ದ.
ಹಾ, ಹಂಗ ಆಗ್ಲಕ್ಕ ಬರುದಿಲ್ಲ ಸರ.
ಹಂಗ ಹೆಂಗ ಆಗ್ತದ? ಆಗುದಿಲ್ಲ. ಹೌದು
ಅದಕ್ಕೆ ಹೇಳಿದ್ರು ಜಗತ್ತಂತಕ್ಕಂಥದ್ದು ಏನಿದೆ ಕಣ್ಣಿಗೆ ಕಾಣ್ತದ ನೋಡು, ಕಾಣುವುದೆಲ್ಲ ಸುಳ್ಳು ಐತಪ್ಪ.
ಹಾ
ಕಣ್ಣಿಗೆ ಕಾಣಲಾರ್ದಂತ ಶಕ್ತಿ ಏನೈತಲ್ಲ ಅದು ಸತ್ಯ, ಬ್ರಹ್ಮ ಸತ್ಯ ಅಂದ.
ಹೌದು, ಕಣ್ಣಿ ಕಾಣಿಸೋದು ಸಾವು ಕಣ್ಣಿ ಕಾಣಿಸೋದೇನ್ರಿ?
ಇಲ್ಲ,
ಅದು ಬತ್ತಂದ್ರ ಹೆಂಗ ಆಗ್ತದ ಕೆಲಸ ನಿಮ್ಮದು?
ಹೌದಿಲ್ಲ?
ಹಾ, ಲೈಟ್ ಕಣ್ಣಿ ಕಾಣಿಸ್ತದೇನ್ರಿ?
ಈಗ ನಾನು ನಿರ್ಗುಣ ಪರಮಾತ್ಮನ ಉದಾಹರಣೆ ಹೇಳ್ತೀನಿ ಅವರಿಗೆ.
ಏನು
ಯಾಕಂದ್ರೆ ಇಲ್ಲಿ ಒಂದು ಬಲ್ ಹಚ್ಚಾರ ಅವ್ರೀಗ.
ಹಚ್ಚಾರ?
ಆ ಬಲ್ ಹಚ್ಚಾರ ಕರೆ ಬಲ್ ಕಣ್ಣಿಗೆ ಕಾಣತ್ತದ, ಏ ಭಾರಿ ಚಂದ ಐತಿ ಸಗುಣ ಪರಮಾತ್ಮ ಅಂತ ಹೇಳ್ತೀರಿ.
ಹೌದಲ್ಲ,
ಒಂದ್ ಸ್ವಲ್ಪ ವಯರ್ ಸುಲು ಕೈ ಹತ್ತಿರ ನಿರ್ಗುಣ ಪರಮಾತ್ಮನ ಆಟ ತಿಳಿತದ ನಿಮಗೆ,
ಅಲ್ಲೇ ಹಾಯ್ ಬಾಯ್ ಮಾಡುದು ನಿಂತಾನೆ.
ಹೌದಿಲ್ಲ? ಈ ಉದಾಹರಣೆ ಇಂಥವಲ್ಲ ಇವು.
ಹೌದು,
ಅವಾಗ ನಮ್ ಲಕ್ಷ್ಮಣ ಹಾಡಾಗ ಕರೆಂಟ್ ಹೋಯ್ತು, ಸುಮ್ಮ ಐಕ್ ಮುಂದ್ ಟಕ ಟಕ ಬಾರ್ಸೋತ್ ನಿಂತ್ರಿ.
ಹೋಯ್ತು,
ಇದು ಸಗುಣ ಪರಮಾತ್ಮನ ಆಟ ನಡೆದಿತ್ತೇನು?
ನಡ್ಲಿಲ್ಲ.
ಯಾವಾಗ ಕರೆಂಟ್ ಅಂತಕ್ಕಂಥದ್ದು ಹೆಂಗ ಕಣ್ಣಿಗೆ ಕಾಣೋದು ನೋಡು, ಅದು ನಿರ್ಗುಣ.
ಒಳಗ ಬಂತು ನೋಡು. ಹಾ ಒಳಗ್ ಬರೋಣ ಫುಲ್ ಪವರ್ ಬಂದ್ಬಿಡ್ತದ ಹಿಂಗ.
ಅಂತದ್ರಲ್ಲಿ ಒಂದು ಶಕ್ತಿ ಐತಿ.
ಆಯ್ತಾಯ್ತು.
ಜಗತ್ತಿನಲ್ಲಿ ನಿರ್ಗುಣ ಪರಮಾತ್ಮನ ಆಟ ಅಂತಕ್ಕಂಥದ್ದು ಬಹಳ ದೊಡ್ಡ ಐತಿ. ಬಸವಣ್ಣವರೇ ಬರೆದಿಟ್ಟಾರಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ,
ಏನತ್ತ? ಕಣ್ಣಿಗೆ ಕಾಣಿಸೋದು ದೇವರು ದೇವರಲ್ಲ,
ತಾಮ್ರ ಕಂಚು ಹಿತ್ತಾಳೆ ಲೋಹಗಳಿಂದ ಮಾಡಿದ್ದು ದೇವರಲ್ಲ.
ದೇವರಲ್ಲ, ಅಂಗಡಿಯಾಗ ಇಟ್ಟು ಮಾರು ದೇವರಲ್ಲ.
ಯಾಕಂದ್ರೆ ತಾನು ತಾನೇ ಅಂದ ಅರಿಯವರು ಏನೈತಲ್ಲ ತನ್ನೊಳಗೆ ತಿಳಿದು ನೋಡ್ರ ಅವನೇ ಪರಮಾತ್ಮ ಅಂತೇಳ.
ಹೌದ್ ಹೌದ್, ಶಾಬಾಷ್.
ಹೌದಿಲ್ಲ? ನಿನ್ನೊಳಗೆ ನೀ ತಿಳಿದು ನೋಡು ಅಂದಾಗ ನಿನಗೆ ಅದ್ರ ಅರ್ಥ ತಿಳಿತದಂತಕ್ಕಂಥ ಮಾತು ಹೇಳಿ.
ನೋಡು ತಿಳಿತಾವ. ಅವರು ಶಾನ್ಯರ್ ಅದಾರ, ದೊಡ್ಡ ಕಲಾವಿದರ ಅದಾರ.
ಆದ್ರೆ ನಾನು ಏನೆಲ್ಲ ತಿಳಿದ್ರೆ ಅವ್ರು ಸಣ್ಣವ್ರು ಅಂದಿಲ್ಲ. ಸಣ್ಣವ್ರು ಅಂದ್ರೆ ಅವ್ರೇನು ಸಣ್ಣವರು ಆಗಂಗಿಲ್ಲ, ದೊಡ್ಡವ್ರು ಆಗಂಗಿಲ್ಲ.
ಆಗಲ್ಲ, ದೊಡ್ಡವ್ರು ಅಂದ್ರು ದೊಡ್ಡವ್ರ. ಹಾ ಹಾ,
ಯಾಕಂತಂದ್ರೆ ಅವ್ರು ಹೆಂಗಿರ್ತಾರ ಹಂಗೆ ಇರ್ತಾರ. ನಾವು ಅವ್ರಿಗೆ ತೂಕ ಹಾಕಿರೋ ಕೆಲಸ ಅದು ಆಗುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಜಗತ್ತಿನಲ್ಲಿ ಸಗುಣ ಪರಮಾತ್ಮ ಮತ್ತು ನಿರ್ಗುಣ ಪರಮಾತ್ಮ ಅಂತಕ್ಕಂಥ ಪ್ರಕ್ರಿಯೆ ಇಲ್ಲಿ ತನನು ಸಾಗಿ ಬಂದ.
ಆಗೋದಿಲ್ಲ. ಹೇಳಿ ಸಾಯಿ ಬಂದದ
ಒಂದೆರಡು ಪ್ರಶ್ನೆ ಅವ್ರು ನಮಗ್ ಕೇಳಿದ್ರು, ನಾವೊಂದೆರಡು ಪ್ರಶ್ನೆ ಅವ್ರಿಗೆ ಕೇಳಿದ್ವಿ.
ಹಾಲು ಮತದಾಗ.
ಹಾಲು ಮತಗಲ್ಲ 18ರಾಗ.
ಆ 18ರಾಗ ಇಲ್ಲಿ ಯಾರಿಗೆ ತಿಳಿದತ್ತೀರಿ ನೀವು?
ಯಾಕಂದ್ರೆ ಎಲ್ಲಪ್ಪ ಮಾಸ್ತರ್ ಒಳಗೆ ತಿಳಿದ್ರೆ ಸಾಕಲ್ಲ.
ನೀವೇ ತಿಳ್ಕೋದು ಇಬ್ರು ಮಂದಿ ಕಾಲ ನೀವೇ ಬಂದಿಲ್ಲ ಆಯ್ತು.
ಹಾ, ಇಲ್ಲ ಅವ್ರ ಪ್ರಶ್ನೆ ನಾವು, ನಮ್ ಪ್ರಶ್ನೆ ಅವ್ರ ಇದಕ್ ಬಂದಂಗ ಆಗ್ಯದ.
ಬಂದ್ರೆ ಯಾರು ಕೊಟ್ರಿ ಇವ್ರಿಗೆ ನೀವು?
ಏ ಯಾರಿ ನನಗ?
ಆ ಇಲ್ಲ, ಎರಡು ಮ್ಯಾಳಿಗೆ ಹೇಳ.
ಹಾ, ಕಮಿಟಿ ಅವ್ರು ಕೊಟ್ಟಾರ ಇರ್ಲಿ.
ಹೌದಾ?
ಯಾಕೆ ಮಾತು ಹೇಳೋದ್ ಕೇಳಿದ್ರ ರಮಣ?
ಯಾಕ
ಎರಡೂ ಪ್ರಶ್ನೆ ಉತ್ತರ ಹೇಳಿದಾಗ ಅವ್ರು ಏನಂದ್ರು, ಸುದ್ದ ತಪ್ಪದ.
ಎರಡಕ್ಕ
ಎರಡಕ್ಕ ತಪ್ಪೈತಲ್ಲ, ನಾ ಒಪ್ಕೋತೀನಿ. ತಪ್ಪಿದ್ರೆ ಉತ್ತರ ಏನೈತೆ ಅಂತ ಹೇಳ್ಬೇಕಾಗಿತ್ತಲ್ಲ.
ಹೇಳ್ಬೇಕಲ್ಲ,
ತಪ್ಪಿದ್ರೆ ಯಾಕಂದ್ರೆ ಗಪ್ಪ ಆಗುದಿಲ್ಲ, ಅದಕ್ಕೆ ಏನೈತೆ ಅಂತಕ್ಕಂಥದ್ದು ಹೇಳ್ಬೇಕು, ಹೌದಿಲ್ಲ?
ಹೇಳ್ಬೇಕಲ್ಲ. ಹೌದಾ?
ಹಾ, ಅದಕ್ಕೆ ಹೇಳಿದ್ರು ರಮಣ್ಣ ಒಂದು ಮಾತ.
ಏನಪ್ಪ
ಏನ್ ಹೇಳ್ಯಾರು ಅಂತ ಕೇಳಿದ್ರ, ಜಗತ್ತಿನಲ್ಲಿ ನಾವು ಏನೇ ಮಾತಾಡ್ಲಿ, ಏನೇ ಹಾಡ್ಲಿ, ಏನೇ ಹೇಳಲಿ, ಅದು ನಮಗ ನಾಲ್ಕು ದೈವಕ್ಕೆ ತಿಳಿಯುವಂಗ ಸತ್ಯಕ್ಕೆ ಸಮೀಪ ಹೇಳಬೇಕು.
ಏನು ಇಲ್ಲಪ್ಪ ಪಿಂಟ ಮಾಸ್ತರ, ನನ್ನ ಪ್ರಶ್ನೆಗೆ ನೀವು ಉತ್ತರ ತಪ್ಪು ಹೇಳಿದಿ, ಇದು ಹಿಂಗಲ್ಲ ಇದು ಹಿಂಗತ್ತ ದಯವಿಟ್ಟು ತಿಳಿಸರ ಬರೋಬರ್ ಆತಿತ್ತಾರ.
ಮಾತೇ ಮುಗಿತೈತಲ್ಲ.
ಹೌದಲ್ಲ?
ಅವ್ರ ಇನ್ನೊಂದು ಮಾತು ನನ್ನ ಕಂಡೀಷನ್ ಹಾಕ್ಯಾರ.
ಏನು?
ಮಾತೆತ್ರ ಕನ್ನಡ ಸಾಲಿ ಮಾಸ್ತರು, ಕನ್ನಡ ಸಾಲಿ ಮಾಸ್ತರು, ಕನ್ನಡ ಸಾಲಿ ಮಾಸ್ತರು, ಕನ್ನಡ ಸಾಲಿ ಮಾಸ್ತರು.
ಹೌದಾ? ಇಂಗ್ಲಿಷ್ ಮಾಸ್ತರ್ ಆಗ್ಬೇಕು ನೀನು.
ಅವ್ರ ಏನತ್ತಾರ, ನಾ ಬೇಸ್ತಾರ ನೀ ಮಾಸ್ತರ್ ಅಂತಾರ. ನಾ ಏನ್ ಅಂದಿಲ್ಲ ಈ ಮಾತು, ಅವರೇ ಹೇಳ್ಕೊತಾರ ಅವ್ರು.
ನೀವು ಮಾಸ್ತರ್ ಅವ್ರು ಬೇಸ್ತಾರ, ನಾವು ಶುಕ್ರಾರ ಏನು?
ಏ ಅವರೇ ಹೇಳ್ತಾರ ಮಾತ.
ಹಾ ಹೌದಾ?
ಅವ್ರು ನನ್ಗೊಂದ್ ಮಾತು ಹೇಳಿದ್ರ, ಆ ಒಂದರ ಮುಂದೆ 2 0 ಕೊಟ್ರ 100 ಆಕತಿ, 3 ಕೊಟ್ರ 1000 ಆಕತಿ, 5 ಕೊಟ್ರ ಲಕ್ಷ ಆಕದ, 6 ಕೊಟ್ರ ಕೋಟಿ ಆತದ.
ಏನು? ಹೌದಲ್ಲ? ಆತವಲ್ಲ.
ಆದ್ರ ನನಗೆ ಏನಂತಾರ ಅವರು, ಇಲ್ಲೇ ಸ್ಟೇಜ್ ಮೇಲೆ ಕುಂಡ್ರು, ಮುಂದೆ ಏನಂತಾರ ಮೊಬೈಲ್ ಇಲ್ಲ, ಈ ಪ್ರಶ್ನೆಕ್ ನೀ ಸರ್ ಉತ್ತರ ಕೊಟ್ಟೆ ಅಂದ್ರೆ ನೀ ಬಹಳ ಶಾಣೆ ಅದನ್ನ ನಾ ತಿಳ್ಕೊತಾರ ಹೆಂಗತ್ತಾರ ಅವರು.
ಏನು? ಹಾ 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 ಹಾ. ಯಾವ ಪ್ರಶ್ನೆಕ್ಕ?
ಅವ್ರೊಂದು ಪ್ರಶ್ನೆ ಕೇಳಾರ. ಆ ಪ್ರಶ್ನೆಗೆ
ಯಾವ್ದೊಂದು ನನಗ್ ಬೇಕಲ್ಲ.
ಮಹಾಪದ್ಮ ಅಂದ್ರೆ ಎಷ್ಟು ಸೊನ್ನೆಗಳಿರ್ತಾವ ಅಂತ ಕೇಳ್ತಾರ ಅವ್ರು.
ಮಹಾಪದ್ಮ.
ಹಾ,
ಏ
ನಿನಗೆ ಹೆಂಗ್ ಗೊತ್ತದೇನು?
ಇಲ್ಲಪ್ಪ ನಮಗೆ
ಮಹಾಪದ್ಮಕ್ಕೆ ಎಷ್ಟು ಸೊನ್ನೆಗಳಿರ್ತಾವ ಅಂತ ಕೇಳ್ತಾರ ಅವರು.
ಹೌದು, ರಾಜು ಹೇಳ್ತಾನ, ರಾಜು ಹೇಳ್ತಾನ.
ಏ ಎಲ್ಲಪ್ಪ ಗುರುಗಳು ನಿಮ್ಮೊಂದು ಮಾತಾಡ್ತೀನ, ನಮ್ಮಂತವ್ರು ಮಾತಾಡಿದ ಮಾತ ನಿಮಗ್ ಒಮ್ಮೆಮ್ಮೆ ಬಂದ್ ಏನಾಗ್ತಿರ್ತಾವ ಅಂದ್ರೆ ಚುಚ್ಚುತ್ತಿರ್ತಾವ.
ಹಾ, ಏನು? ಹೌದೌದು
ಆದ್ರೆ ನಾವ್ ಏನ್ ಮಾಡ್ತೀವಿ, ಜಗ್ಗಿ ಹಿಡಿತಿರ್ತೀವಿ.
ಹೌದು. ಯಾವುದು
ಅದ ಸರ್ ನಿಮ್ಮ ಜಾಗದಾಗ ಬೇರೆದವ್ರು ಬಂದಿದ್ರಂದ್ರ ಆದ್ರೆ ಯಾರೇ ಬೇರೆ ಇತ್ತು.
ಕೆಲಸ ಬೇರೆ ಇತ್ತು,
ಯಾಕಂದ್ರೆ ನಾವ್ ಯಾರ್ಯಾರಿಗೆ ಹೆಂಗ ಮರ್ಯಾದೆ ಕೊಡ್ಬೇಕಲ್ಲ ಹಂಗ ಕೊಡ್ತೀವಿ. ಅದನ್ನ ನೀವು ಸ್ವಲ್ಪ ವಿಚಾರ ಮಾಡ್ಕೊಂಡ ಇಟ್ಕೋಬೇಕಂತಕ್ಕಂತ ಮಾತು ಹೇಳಿ ಮಹಾಪದ್ಮಕ್ಕೆ ಎಷ್ಟು ಸೊನ್ನೆಗಳು ಬರ್ತಾವ ಅಂತ ಹೇಳ್ಯಾರ, ಕೇಳ್ಯಾರ.
ಇಟ್ಕೋಬೇಕಲ್ಲ. ಹೇಳಿ ಕೇಳ್ಯಾರ. ನೀವೇನ್ ಹೇಳ್ತೀರಿ?
ನಾವೊಂದು ಮಾತು ಹೇಳ್ತೀವಿ, ನಾ ಉತ್ತರ ಹೇಳ್ತೀವಿ.
ಏನು? ಹಾ
ಅಲ್ಲಂದ್ರೆ ನೀವು ಬ್ಯಾರೆ ಹೇಳೋದಿಲ್ಲ, ಅದಕ್ಕೆ ತೋರಿಸ್ಕೊಡ್ಬೇಕು.
ಹಾ, ಅಲ್ಲ ಅನ್ನೋದಿಲ್ಲ, ಅಲ್ಲ ಅಂದ್ರೆ ತೋರಿಸ್ಕೊಡ್ಬೇಕು.
ಹೌದಿಲ್ಲ? ಹೌದಿಲ್ಲ?
ಹೌದು,
ಈಗ ಹಂಗ 100ಕ್ಕ 2 ಸೊನ್ನೆ, 1000ಕ್ಕ 3 ಸೊನ್ನೆ ಬರ್ತದ ನೋಡು.
ಹಂಗ.
ಹಂಗ ಮಹಾಪದ್ಮಕ್ಕ ಕರೆಕ್ಟ್ 16 ಸೊನ್ನೆಗಳು ಬಂದಾಗ ಅದಕ್ಕೆ ಮಹಾಪದ್ಮ ಅಂತ ಕರೆದ.
ಹೌದ ಹೌದಾ.
16 ಸೊನ್ನೆಗಳು ಬಂತು ಅಂದ್ರೆ ಅದಕ್ಕೆ ಮಹಾಪದ್ಮ.
16 ಸೊನ್ನೆಕ್ಕ.
ಒಂದರ ಮುಂದೆ 16 ಜೀರೋಗಳು ಬಂದು ಅಂದ್ರೆ ಅದು ಮಹಾಪದ್ಮ.
ಶಬಾಷ್.
ಇದು ತಪ್ಪೋ ಕರೆಕ್ಟ್ ಮುಂದಿನ ಪಾಳಕ್ಕೆ ವಿಚಾರ ಮಾಡ್ರಿ.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ನಾವೊಂದು ಮಾತು ಕೇಳ್ತೀನಿ.
ಏನು
ಆ ಮಹಾಪದ್ಮಕ್ಕೆ ಹಂಗ 16 ಜೀರೋಗಳದಾವ ನೋಡು, ಹಂಗ ಕ್ಷಿತಿ ಅಂತ ಹೇಳಿ ಬರ್ತೈತಿ.
ಹಂಗ
ಇದಕ್ಕೆ ಎಷ್ಟು ಸೊನ್ನೆಗಳದಾವ ಮುಂದಿನ ಪಾಳಕ್ಕೆ ನೀವ್ ಹೇಳ್ರಿ.
ಏನ್ ಹರಕತ್ತೀರಿ? ಹಿಂಗ ಆಗ್ಬೇಕು ಹಾಡಿಕೆ ಅಂದ್ರ ಸ್ಥಿತಿ.
ಹಾ, ಕ್ಷಿತಿ ಅಂತ ಹೇಳಿ ಬರ್ತಾವ, ಅದಕ್ಕೆ ಎಷ್ಟು ಸೊನ್ನೆಗಳು ಬರ್ತಾವ ನೀವ್ ಹೇಳ್ರಿ.
ಹೌದು, ನೀವು ಪದಮಕ್ ಹೇಳಿದ್ರಿ.
ಹಾ, ಹಿಂಗ ಯಾಕಂತಾರೆ ಎಲ್ಲಾ ಎಲ್ಲಾ ನಮಗೆ ಗೊತ್ತೈತಿ, ಯಾರು ಹೇಳಂಗಿಲ್ಲ.
ಹೌದು
ತಿಂಗಂತೆಲ್ಲ ಇಟ್ಕೊಳಕ್ ಹೋಗ್ಬೇಡ್ರಿ.
ಹೌದು,
ಯಾರ್ಯಾರು ಬಂದಂಗ ಹೆಂಗ್ ಉತ್ತರ ಹೇಳ್ಬೇಕಂತಕ್ಕಂಥ ನಾವು ಬಹಳ ವಿಚಾರ ಮಾಡಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಇನ್ನು ಬೀರದೇವ್ರ ಬಗ್ಗೆ ಒಂದು ಮಾತು ಕೇಳಿದನ್ನ, ಬೀರದೇವ್ರ ಬಗ್ಗೆ ಒಂದು ಮಾತು ಕೇಳಿದವ್ರ ಹತ್ತಾರ ಅವ್ರಿಗೆ ಈ ಸರ ನಿಮಗ್ ದಯಮಾಡಿ ಮೊದಲು ನಾ ಹೇಳುವಂತ ಪ್ರಶ್ನೆ ಅರ್ಥ ನಿಮಗ್ ಗೊತ್ತಾಗಿಲ್ರಿ ಅದ.
ಏನತ್ತ ಏನತ್ತ ಹ್ಯಾಂಗ್ರಿ ಅದು
ಯಾಕಂದ್ರೆ ಪ್ರಶ್ನೆ ತಿಳಿದಿಲ್ಲ ಅಂದಾಗ ಉತ್ತರ ಹೇಳಕ್ಕ ಬರುದಿಲ್ಲ.
ಬರುದಿಲ್ಲಲ್ಲ.
ಮತ್ ನೀವು ಪ್ರಶ್ನೆನ ತಪ್ಪು ತಿಳ್ಕೊಂಡ್ರೆ ಅಂದಾಗ ನಾ ಹೆಂಗ್ ಉತ್ತರ ಹೇಳಕ್ ಬರ್ತೀನಿ? ನೀವು ಪ್ರಶ್ನೆ ಗೊತ್ತಾತಂದ್ರೆ ಉತ್ತರ ಹೇಳ್ತೀರಿ ನೀವು ಹೌದಿಲ್ಲ?
ಹೌದಲ್ಲ? ಹೌದು.
ಅದಕ್ಕೆ ಪ್ರಶ್ನೆನೇ ನಿಮಗ್ ಅರ್ಥ ಆಗಿಲ್ಲ. ನಾ ಏನು ಕೇಳಿನಿ, ಅವ್ರ ಗಾಜನೂರ ಆಜನೂರ ಎಲ್ಲ ಇವ್ ಯಾವ್ಯಾವ ನೂರು ಬೀಜನೂರ ತಾವ್ ತಾವ್ ಜಗಳ ಹೇಳತ್ತಾರ ಅವರು.
ಏನು ಆಜನೂರ ಬೀಜನೂರ ಅದೇಂತಂದಿದ್ದು
ಹಾ, ನಾ ಏನ್ ಕೇಳಿನ ಗೊತ್ತೇನು?
ಕ್ವಾನೂರ
ಆಜ ನಾಡ ಜೂಜ ನಾಡ ಏನೇನ ಗೆದ್ದಣ್ಣ ಬೀರಣ್ಣ,
ನೋಡ್ರಿ, ಆಜ ನಾಡ ಜೂಜ ನಾಡ.
ಏನೇನ ಗೆದ್ದಣ್ಣ ಬೀರಣ್ಣ.
ಹೌದಾ?
ಆನೆ ಸಾಲ 500 ಗೆದ್ದಣ್ಣ, ಕುದುರೆ ಸಾಲ 300 ಗೆದ್ದಣ್ಣ, ಮುತ್ತಿನ ಪಲ್ಲಕ್ಕಿ 300 ಗೆದ್ದಣ್ಣ, ಹವಳದ ಪಲ್ಲಕ್ಕಿ 16 ಗೆದ್ದಣ್ಣ. ಮುಂದೆ ಬಂದ ಕನ್ಯೆ ಕಾಮರತಿನ ಗೆದ್ದು ತಂದಣ. ಕನ್ಯೆ ಕಾಮರತಿನ ಗೆದ್ದದ್ದು ಎಲ್ಲರಿಗೂ ಗೊತ್ತೈತಿ. ಇವೆಲ್ಲ ಎಲ್ಲಿದ್ದು, ಯಾವ ಆಸ್ಥಾನದಾಗಿದ್ದು, ಎಲ್ಲಿಂದ ಬೀರದೇವ್ರು ಗೆದ್ದುಕೊಂಡು ತಂದ ಅಂತ ನಾ ಹೆಂಗ ಕೇಳಿನು,
ಎಲ್ಲಾರು ಹಾಡ್ತಾರ ಕನ್ಯೆ ಕಾಮರಿತನ ಗೆದ್ದ ತಂದ ಗೆದ್ದ ತಂದ ಅಂತ ಹೇಳ್ತಾರ. ಖರೆ ಹಿಂದ್ ಇವೆಲ್ಲ ಗೆದ್ದೇನ, ಇವು ಎಲ್ಲಿದ್ದಿತ್ತು?
ಹೆಂಗ ನಾ ಕೇಳಿನು?
ಇಂಥ ಜಾನಾಗಿದ್ದು ಇಂಥ ಆಸ್ಥಾನ ಗೆದ್ದಾನ ಅಂದ್ರೆ ಊತ್ರ ಖುಲ್ಲಾನೆ.
ಹೌದಿಲ್ಲ? ಅದಕ್ಕೆ ಮತ್ತೆ ಏನ್ ಅಡಕೈತಿ ಅಂತಕ್ಕಂಥ.
ಮುಂದಿನ ಪಾಳಕ್ಕೆ ವಿಚಾರ ಮಾಡಿ ಹೇಳ್ರಿ.
ಹೇಳಿ.
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳ್ತಕ್ಕಂಥ ವಿಚಾರ ಇಲ್ಲ. ನಾವೊಂದೆರಡು ಪ್ರಶ್ನೆಗಳನ್ನ ಅವ್ರಿಗೆ ಕೇಳಿದ್ವಿ.
ಏನ್ ಕೇಳಿರಿ? ನಮ್ಮನಟ್ರಿ
ಏನ್ರಿ ಹೆಸರು?
ಹೆಸರು ಶ್ರೀಮಂತ.
ಇವ್ರು ಯಾರೋ ಹೇಳ್ತಾರೆ ಶ್ರೀಮಂತನ.